ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಶ್ರೀ ಮಧುಜೈನಿ ಸಧರ್ಮ ಸಿಂಹಾಸನ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಶ್ರೀ ವಿಶ್ವಬಂಧು ಮರುಳಸಿದ್ದೇಶ್ವರ ದೇವಸ್ಥಾನ ಆನಗೋಡು ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠದ ಮೂಲ ಪುರುಷರಾದ ಶ್ರೀ ವಿಶ್ವಬಂಧು ಮರುಳಸಿದ್ದರು ಹನ್ನೆರಡನೇ ಶತಮಾನದಲ್ಲಿ ಪ್ರಾಣಿ ಬಲಿ, ಅಸ್ಪೃಶ್ಯತಾ ನಿವಾರಣೆ ಹಾಗೂ ಯಜ್ಞ ಯಾದಿಗಳ ವಿರುದ್ಧ ಹೋರಾಡಿ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದವರು. ಇಂತಹ ಕ್ರಾಂತಿಕಾರಿ ಮಹಾ ಜಗದ್ಗುರುಗಳರವರ ಬ್ರಹ್ಮ ರಥೋತ್ಸವವನ್ನು ಆನಗೋಡು ಗ್ರಾಮದ ಸಾರ್ವಜನಿಕರು ಶ್ರೀ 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 ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರು ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸರ್ವಶರಣ ಸಮ್ಮೇಳನ ಏರ್ಪಡಿಸಲಾಗಿತ್ತು. ವಿವಿಧ ಪೂಜಾ ವಿಧಿ ವಿಧಾನಗಳನ್ನು ಸಂಪನ್ನಗೊಳಿಸಿ ನಂತರ ಆನಗೋಡು ಗ್ರಾಮದ ಸರ್ವ ಭಕ್ತಾದಿಗಳು ಹಾಗೂ ಬೇರೆ ಬೇರೆ ಗ್ರಾಮ ಊರುಗಳಿಂದ ಅಪಾರ ಸಂಖ್ಯೆಯಲ್ಲಿ ಬಂದಂತಹ ಭಕ್ತಾದಿಗಳು ಪರಮ ಪೂಜ್ಯ ಸ್ವಾಮಿಯವರ ದರ್ಶನಾಶೀರ್ವಾದ ಪಡೆದು ಪುನೀತರಾದರು. ಹಾಗೂ ಈ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯದರ್ಶಿಗಳಾದ ಲಿಂಗರಾಜರವರು ನಮ್ಮ ಸುದ್ದಿವಾಹಿನಿಗೆ ಹನ್ನೆರಡನೇ ಶತಮಾನದಲ್ಲಿ ಶ್ರೀ ವಿಶ್ವಬಂಧು ಮರಳ ಸಿದ್ದೇಶ್ವರರವರ ಜೀವನದ ಕೆಲವು ಪ್ರಮುಖ ಸಂದರ್ಭಗಳನ್ನು ಹಾಗೂ ಅವರ ಮಾಡಿದಂತಹ ಸಾಮಾಜಿಕ ಕ್ರಾಂತಿಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು. ಹಾಗೂ ಮರುಳ ಸಿದ್ದೇಶ್ವರರ ಈ ಒಂದು ಭವ್ಯವಾದ ಅದ್ಭುತವಾದ ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದಂಥ ಸಕಲ ಭಕ್ತಾದಿಗಳಿಗೆ ಸ್ವಾಗತಿಸಿದರು.
ಸದ್ಧರ್ಮ ಸಿಂಹಾಸನ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ, ಶ್ರೀ ವಿಶ್ವಬಂಧು ಮರುಳಸಿದ್ದೇಶ್ವರ ದೇವಸ್ಥಾನ ಆನಗೋಡು, ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠದ ಮೂಲ ಪುರುಷರಾದ ಶ್ರೀ ವಿಶ್ವಬಂಧು ಮರುಳಸಿದ್ದರು ಹನ್ನೆರಡನೇ ಶತಮಾನದಲ್ಲಿ ಪ್ರಾಣಿ ಬಲೆ, ಅಸ್ಪೃಶ್ಯತೆ ನಿವಾರಣೆ ಹಾಗೂ ಯಜ್ಞ ಯಗಾದಿಗಳ ವಿರುದ್ಧವಾಗಿ ಹೋರಾಡಿ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದವರು. ಅವರ ಹೋರಾಟದ ಕುರುವಾಗಿ ಅನೇಕ ಕ್ಷೇತ್ರಗಳು ನಾಡಿನಾದ್ಯಂತ ಇವೆ. ಅವುಗಳೆಲ್ಲಲ್ಲಿ ಪ್ರಮುಖವಾದ ಆಲದ ಮರದ ಕೆಳಗೆ ಕುಳಿತು ತನ್ನ ಕಾಲಿನಲ್ಲಿರುವ ಹುಳುಗಳನ್ನು ಶೋಷಿಸುತ್ತಿದ್ದೇಕೆ ಉಳುಪಿನಕಟ್ಟೆಯಿಂದ ವಿರೋಧಿ ಶಕ್ತಿಗಳು ತನ್ನ ಮೇಲೆ ಹಲ್ಲೆ ಮಾಡಲು ಕಳುಹಿಸಿದ್ದ ಮದಿಸಿದ ಆನೆಯನ್ನು ದೋಣಿಯಲ್ಲಿ ತುಳಿತಿದ್ದಕ್ಕೆ ದೋಣಿಸಿದ್ದ ಸಿದ್ದನೂರು ಗ್ರಾಮವೆಂದು ಮದಸಿದ ಆನೆಯನ್ನು ಕೋಡನ್ನು ಮುರಿದು ಪ್ರಕರಣ ಹಿನ್ನೆಲೆಯಲ್ಲಿ ಈ ಕ್ಷೇತ್ರಕ್ಕೆ ಆನಗೋಡು ಎಂಬ ಹೆಸರು ಬಂದಿರುವುದು ಸರ್ವವಿದಿತ.
ವರದಿ J B Devendra Kumar, Karnataka power news one, ಸಂಪಾದಕರು ರಾಣೆಬೆನ್ನೂರು.